ಖಾಸಗಿ ಶಾಲೆಯ ಬಸ್ ಹಳ್ಳಕ್ಕೆ ಕುಸಿದ ಪರಿಣಾಮ ಅದೃಷ್ಟವಶಾತ್ ಶಾಲಾ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ತಾಲೂಕಿನ ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ಗುರುವಾರ ನಡೆದಿದೆ. ಕಾವೇರಿ ಪಬ್ಲಿಕ್ ಶಾಲಾ ಬಸ್ ಎಂದಿನಂತೆ ಬೆಳಗ್ಗೆ ಒಂಬತ್ತುವರೆ ಗಂಟೆಯ ಸಮಯದಲ್ಲಿ ಶ್ರೀರಂಗಪಟ್ಟಣದಿಂದ ರಾಗಿಮುದ್ದನಹಳ್ಳಿ ಗ್ರಾಮದ ಮೂಲಕ ಮಕ್ಕಳನ್ನು ಬಸ್ಗೆ ಹತ್ತಿಸಿಕೊಂಡು ಸಾಗಿದೆ. ಗ್ರಾಮದಿಂದ ಅಣತಿ ದೂರ ಸಾಗಿದ ಮಾರ್ಗ ಮಧ್ಯೆ ದೊಡ್ಡ ಹಳ್ಳವಿದೆ. ಆ ಹಳ್ಳದ ರಸ್ತೆಯ ಮಧ್ಯೆ ಪೈಪ್ಗಳನ್ನು ಹಾಕಿ ಮಣ್ಣಿನಿಂದ ಮುಚ್ಚಲಾಗಿದೆ. ಇದರ ಮಧ್ಯೆ ಬಸ್ ಸಂಚರಿಸಿದಾಗ ಪೈಪ್ ಪಕ್ಕದಲ್ಲಿದ್ದ ಚಪ್ಪಡಿ ಕಲ್ಲು ಬಸ್ನ ಹಿಂಬದಿ ಚಕ್ರಕ್ಕೆ ಸಿಲುಕಿ ಬಸ್ ವಾಲಿಕೊಂಡಿದೆ. ಬಸ್ ವಾಲಿಕೊಂಡ ರಭಸಕ್ಕೆ ಬಸ್ನಲ್ಲಿದ್ದ ಮಕ್ಕಳು ಚೀರಾಡಿದ್ದಾರೆ. ಇಲ್ಲಿ ಚಾಲಕ ಕೃಷ್ಣ ಅವರು ಸಮಯ ಪ್ರಜ್ಞೆ ಮೆರೆದಿರುವುದರಿಂದ ತಕ್ಷಣ ಬಸ್ ನಿಲ್ಲಿಸಿ ಶಿಕ್ಷಕರು ಮತ್ತು ಶಾಲಾ ಸಿಬ್ಬಂದಿ ಸಮೇತ ಮಕ್ಕಳನ್ನು ಹೊರಗಡೆ ಕ್ಷೇಮವಾಗಿ ಇಳಿಸಿಕೊಂಡಿದ್ದಾರೆ. ಸದ್ಯ ಯಾವುದೇ ಅವಘಡ ಸಂಭವಿಸದ ವಿಷಯ ತಿಳಿದ ಪೋಷಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಗ್ರಾಮದ ಹಳ್ಳದ ರಸ್ತೆಯಲ್ಲಿ ಒಂದು ಸೇತುವೆ ನಿರ್ಮಿಸುವಂತೆ ಕಳೆದ ಎರಡೂವರೆ ವರ್ಷಗಳಿಂದಲೂ ಒತ್ತಾಯ ಮಾಡುತ್ತಿದ್ದಾರೆ. ಜೊತೆಗೆ ಜಿಲ್ಲೆಯಲ್ಲಿ ನಾಲಾ ರಸ್ತೆಯಲ್ಲಿ ತಡೆಗೋಡೆ ನಿರ್ಮಿಸದ ಕಾರಣ ಹಲವು ಅಪಘಾತಗಳು ಜರುಗಿ ಸಾವು ನೋವು ಸಂಭವಿಸಿದೆ. ಆದರೆ ಗ್ರಾಮಗಳಲ್ಲಿರುವ ಪ್ರಮುಖ ರಸ್ತೆಗಳಲ್ಲಿನ ಹಳ್ಳದ ನಡುವೆ ಒಂದು ಸೇತುವೆ ನಿರ್ಮಿಸಿಕೊಟ್ಟರೆ ಇಂತಹ ಅವಘಡಗಳು ಸಂಭವಿಸುವುದಿಲ್ಲ ಎಂಬುದು ಗ್ರಾಮದ ಯೋಗಕುಮಾರ್, ವಿನಯ್ ಅವರ ಒತ್ತಾಯ.
ಸೈಡ್ ಕರ ಸೈಡ್ ಕರ. ಏ ಮಹೇಶ, ವೈರ ಬಿಚ್ಚ ಬರಲೇ, ಈ ಕಡೆ ಬರಲೇ, ವೈರ ಬಿಚ್ಚುರ್ಲಾದ. ಅಲ್ಲ, ಬೇಡ ಬೇಡ, ಬಿಚ್ಬಿಡ್ಲಿ ಬಿಡು, ಬಿಚ್ಬಿಡ್ಲಿ ಬಿಡು.